ವಿಡಿಯೋ ಮಾಡ ಚಿನ್ನು, ವಿಡಿಯೋ ತೋರ್ಸ್. ನೋಡ್ರಿ ನೋಡ್ರಿ ಇಲ್ಲಿ ಎಷ್ಟ್ ಮಾಡಿದೀವಿ ಅಂತ. ಬಂದ್ ಪದೇ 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 ದುಡ್ಡು ಕಟ್ಟಿ ದುಡ್ಡು ಕಟ್ಟಿ ಅಂತ ಮಾತಾಡ್ತಿದೀರಾ ಇಲ್ಲಿ?
ಅಲ್ಲ.
ಹಾ? ಮಾಡ ವಿಡಿಯೋ ಮಾಡ.
ಸೋಮವಾರ ಹೇಳ್
ಬಾ, ಎಲ್ಲ ವಿಡಿಯೋ ಮಾಡ ಮಾರ, ನೀನೆಂತದಕ್ಕೆ ಯಾಕೆ
ನಾವೇ ಹೇಳಿರೋದು ವಿಡಿಯೋ ಮಾಡಕ್, ಅವನ ಮೇಲೆ ಯಾಕೆ ಹೋಗ್ತಿದ್ದೀರಾ?
ಸರಿ, ಆಯ್ತು ಬಿಡಿ, ವಿಡಿಯೋ
ಹುಡುಗನ್ ಮೇಲೆ ಯಾಕೆ ಹೋಗ್ತಿದ್ದೀರಾ? ನಾನೇ ಹೇಳ್ ಕಳ್ಸಿರೋದ್ ವಿಡಿಯೋ ಮಾಡು ಅಂತ.
ಆ ವಿಡಿಯೋ ಮಾಡಕ್ ಹೇಳಿದ್ರು ಮಾಡಿ. ಅಲ್ಲ, ನೀವು ಮಾತಾಡಕ್ ಅವಕಾಶ ಮಾಡ್ಕೊಡಿ, ನೀವು ಸಿಟ್ಟಾಗ್ ಬಂದ್ರೆ ಹೇಗೆ?
ಎಷ್ಟು ಒಂದ್ ದಿನ ಆದ್ರೆ ಚಂದ, ದಿನ ಅದೇನೆ ಕೆಲ್ಸ. ಎಷ್ಟ್ ಜನ ಇರ್ತಾರೆ ಅಷ್ಟ್ ಜನನು ಬರೋದೆ ಸಂಘಕ್ಕೆ.
ಇಯರ್ ಎಂಡ್ ಒಂದ್ ಮಾತ್ ಕೇಳಕ್ ಬರ್ತಾರಷ್ಟೇ ಆಯ್ತಾ? ಇಯರ್ ಎಂಡ್ ನೀನು ಕಟ್ಟು ಅಂತ ಕೇಳ್ತಿಲ್ಲ, ಒಂದ್ ಮಾತು ಕೇಳ.
ನೋಡಮ್ಮ, ಈಗ
ನಾನ್ ಹೇಳ್ದೆ, ಗಂಗಕ್ಕ, ನೀನ್ ಏನಕ್ ಬಂದ್ರು ಅಂದಾಗ ಒಂದ್ ನಿಮಿಷ
ಅವ್ರು ಹೇಳ್ಲಿಲ್ವಾ? ಕಟ್ರಿ ಅಂತ ಹೇಳಿಲ್ವಾ?
ಇಲ್ಲಿ ನೋಡಿ ಅಮ್ಮ, ಮೀನಾ ಮೇಡಮ್ ಮಾತಾಡ್ತಿದ್ದಾರೆ.
ಅಕ್ಕ, ಒಂದ್ ನಿಮಿಷ ಇರಕ್ಕ. ಮೇಡಮ್, ಒಂದ್ ನಿಮಿಷ. ನಿಮ್ಗೆ ನಾವ್ ಏನ್ ಹೇಳಿದ್ವಿ ಹೇಳು? ಅಕ್ಕ ಯಾಕೆ ಬಂದ್ರು ಅಂತ ನೀನ್ ಕೇಳ್ದೆ ಮೇಡಮ್, ಸರ್ ಯಾಕೆ ಬಂದ್ರು ಅಂತ ನೀನ್ ಕೇಳ್ದಾಗ.
ಹಾಂ ಸರ್, ಅದೇ ನಮ್ಮ ಅತ್ತೆಗೆ ಹುಷಾರಿರ್ಲಿಲ್ಲ, ಅವರು ಸಂಘದಲ್ಲಿದ್ರು.
ಹ್ಮ್ ಹ್ಮ್.
ಬಂದು ಡೈಲಿ ಸರ್ ಹಿಂಸೆ ಕೊಡ್ತಾ ಇದ್ದಾರೆ. ಇವತ್ತು ಬಂದಿದ್ದಾರೆ, ಡೈಲಿ ಹಿಂಸೆ ಕೊಡ್ತಿದ್ರು. ನಾನು ಮನೇಲಿ ಇದ್ನೆಲ್ಲ ವಿಡಿಯೋ ಮಾಡಿದ್ದೀನಿ ಸರ್, ಇವತ್ತು ವಿಡಿಯೋ ಮಾಡಿ ಕಳ್ಸಿದ್ದೀನಿ ಸರ್.
ಏನಂತ ಹಿಂಸೆ ಹಿಂಸೆ ಕೊಡ್ತಿರೋದು ಅವರು? ಅವರು ಅವ್ರ ಇಂಟೆನ್ಷನ್ ಏನಂತಮ್ಮ?
ಈಗ ಕಟ್ಲೇಬೇಕು ಮೇಡಮ್, ಕಟ್ಲೇಬೇಕು ಕಟ್ಲೇಬೇಕಕ್ಕ ಅಂತ ಕುಂತಿದ್ದಾರೆ. ಎಷ್ಟು ಸಲ ಹೇಳಿದ್ರು ಅವರು ಅರ್ಥನೇ ಮಾಡ್ಕೊಂತಿಲ್ಲ. ಅಲ್ಗೂ ನನ್ನ ಬಟ್ಟೆನೂ ಎತ್ತಿ ಸಮೇತ ತೋರಿಸಿದ್ದೀನಿ, ಈ ಥರ ಆಗಿದೆ ನೋಡ್ರಿ ಅಂದ್ರೂ ಕೇಳ್ತಿಲ್ಲ ಸರ್ ಅವರು.
ಇಲ್ಲ ಅಂದ್ರೆ ಧರ್ಮಸ್ಥಳ ಸಂಘದಲ್ಲಿ ಆ, ಏನು ಕನಿಕರನೇ ಇಲ್ವಾ ಅಂತ?
ಇಲ್ಲ ಇಲ್ಲ ಸರ್, ಕನಿಕರ ಇಲ್ಲ ಅವರಿಗೆ.
ಮತ್ತೆ ಧರ್ಮ ಧರ್ಮ ಅಂತ ಹೇಳ್ತಾರೆ.
ಹ್ಞೂ, ಧರ್ಮ ಧರ್ಮ ಅಂತ ಹೇಳ್ತಾರೆ ಸರ್, ಕನಿಕರ ಅನ್ನೋದೇ ಇಲ್ಲ ಅವರಿಗೆ. ಎಷ್ಟು ಸಲ ಹೇಳಿದೀವಿ ಸರ್, ಹುಷಾರಿಲ್ಲ ಕಟ್ತಾರೆ ಹೋಗ್ರಿ, ಹುಷಾರಾದ್ಮೇಲೆ ಕಟ್ತಾರೆ ಕಟ್ತಾರೆ ಅಂದ್ರೆ ಇಷ್ಟು ಇದ್ ಮಾಡ್ತಾ ಇದಾರೆ ಅಂದ್ರೆ ಅಷ್ಟು ಇದ್ ಮಾಡ್ತಾ ಇದಾರೆ ಸರ್.
ಹ್ಮ್. ಹ್ಮ್ ಹೌದಾ?
ಹೌದು ಸರ್.
ಧರ್ಮಸ್ಥಳ ಸಂಘ ಅನ್ನೋ ಹೆಸರಿನಲ್ಲಿ ಇಷ್ಟೊಂದು ಕಟುಕರ ಅವರು ಅಂತ.
ಹೌದು ಸರ್, ಕಟುಕ್ರೆ ಸರ್ ಅವರು. ಸರ್ ಬಾಯಿಗೆ ಬಂದಂಗೆಲ್ಲ ಮಾತಾಡಿದಾರೆ ಸರ್, ಬಾಯಿಗೆ ಬಂದಂಗೆ ಮಾತಾಡಿರೋದು ಪಾರ್ವತಿ ಮೇಡಮ್ ಅಂತ ಬಾಯಿಗೆ ಬಂದಂಗೆ ಮಾತಾಡಿದ್ದಾರೆ ಸರ್ ಅವಾಗೆಲ್ಲ.
ಏನ್ ಮಾತಾಡಿದ್ರಮ್ಮ?
ಕೆಟ್ಟ ಕೆಟ್ಟ ಪದ ಎಲ್ಲ ಉಪಯೋಗಿಸಿದಾರೆ ಸರ್, ಕೆಟ್ಟ ಕೆಟ್ಟ ಪದ. ಇವಾಗ ನಮ್ಗೆ ಅವೆಲ್ಲ ಬರಲ್ಲ ಸರ್, ಆ ಥರ ಎಲ್ಲ ಮಾತಾಡಿದ್ದಾರೆ.
ಹ್ಮ್ ತುಂಬಾ ಬೇರೆ ಬೇರೆ ತರ ಸಂಬಂಧ ಬೆಳೆಸೋದು, ಅನೈತಿಕವಾಗಿ ಮಾತಾಡೋದು.
ಹ್ಞೂ ಹ್ಞೂ ಹೌದು ಸರ್, ಹಾಂ ಹೌದು ಸರ್, ಮಾತಾಡಿದ್ದಾರೆ.
ಇವ್ರಿಗೆ ಇವ್ರಿಗೆ ಏನು ಇವರು ಇವರು ಮಂಜುನಾಥನ ಹೆಸರು ಅಂತ ಹೇಳ್ತಾರೆ, ಇಷ್ಟೊಂದು ಹಲ್ಕ
ಇಲ್ಲ ಸರ್, ದೇವ್ರ ಹೆಸರು ದೇವ್ರ ಹೆಸರು ಇಟ್ಟಿದ್ದಾರೆ ಅಷ್ಟೇ ಅವರು.
ಹ್ಮ್
ಅಧರ್ಮ ಆಗಿದೆ ಸರ್, ಧರ್ಮ ಇಲ್ಲ ಅದರಲ್ಲಿ, ಅಧರ್ಮ ಆಗೋಗಿದೆ.
ಎಷ್ಟು ಲಕ್ಷ ತಗೊಂಡಿದ್ರಮ್ಮ?
ಎಷ್ಟು ತಗೊಂಡಿದ್ರತ್ತೆ? ಎಷ್ಟು ತಗೊಂಡಿದ್ರಿ ದುಡ್ಡು? ಎಷ್ಟು ಲಕ್ಷ? ಎರಡು ಲಕ್ಷ ತಗೊಂಡಿದ್ದಾರೆ ಸರ್, ಇನ್ನು ಎಂಬತ್ತೈದು ಸಾವಿರ ಇದೆ, ಎಲ್ಲ ತೀರ್ಸಿದ್ದಾರೆ.
ಎಲ್ಲಾನು ಎಲ್ಲದಕ್ಕೂ ಲೆಕ್ಕ ಕೊಟ್ಟಿದ್ದಾರೆ ನಮ್ಮವರು?
ಇನ್ನು ಎಂಬತ್ತೈದು ಸಾವಿರ. ಇಲ್ಲ ಸರ್, ಲೆಕ್ಕ ಕೊಟ್ಟಿಲ್ಲ ಸರ್.
ಯಾಕಮ್ಮ ಲೆಕ್ಕ ಇಸ್ಕೊಳ್ಳೋದಲ್ವಾ?
ಹ್ಮ್
ಲೆಕ್ಕ ಇಸ್ಕೊಳ್ಳೋದಲ್ವಾ ಒಂದೊಂದಕ್ಕೂ ಎಷ್ಟೆಷ್ಟು ಆಯ್ತು ಅಂತ?
ಹ್ಮ್
ಹ್ಮ್ ಇನ್ಶೂರೆನ್ಸ್ ಎಲ್ಲ ಮಾಡ್ತಿದ್ದೀರಾ?
ಇನ್ಶೂರೆನ್ಸನ್ನು ಮಾಡಿಸಿದ್ದಾರೆ ಸರ್.
ಉಳಿತಾಯ?
ಉಳಿತಾಯನೂ ಕಟ್ತಿದ್ದಾರೆ.
ಎಲ್ಲಿದೆ ಅಮ್ಮ ಅದೆಲ್ಲ?
ಮೂವತ್ತು ರೂಪಾಯಿ ಸರ್ ಉಳಿತಾಯ.
ಎಲ್ಲಿದೆ ಅಮ್ಮ ಉಳಿತಾಯ ದುಡ್ಡು ಎಲ್ಲಿದೆ?
ಸರ್ ಯಾರ ಅಕೌಂಟಲ್ಲೂ ಇಲ್ಲ ಸರ್, ಅವ್ರ ಹತ್ರನೇ ಇದೆ ಉಳಿತಾಯ ದುಡ್ಡು.
ಓಕೆ, ಇನ್ಶೂರೆನ್ಸ್ ಎಲ್ಲಿದೆ ಅಮ್ಮ?
ಅಕೌಂಟಲ್ಲಿ ಯಾ ಸರ್?
ಇನ್ಶೂರೆನ್ಸ್ ಎಲ್ಲಿದೆ?
ಇನ್ಶೂರೆನ್ಸ್ ಅವ್ರ ಹತ್ರನೇ ಅವ್ರ ಹತ್ರನೇ ಸರ್ ಕಟ್ಟೋದು. ಇನ್ಶೂರೆನ್ಸ್ ಹೆಂಗ್ ಮಾಡ್ತಾರೆ ಅಂದ್ರೆ, ಈಗ ಒಂದ್ ವರ್ಷಕ್ಕೆ ನಾವೇ ಕೊಡ್ತೀವಿ ಅಮೌಂಟ್, ನೀವು ಕಟ್ರಿ ಅಂತ ಹೇಳ್ತಾರೆ. ಈಗ ಅದಕ್ಕೂ ಬಡ್ಡಿ ಕಟ್ಬೇಕು, ಇನ್ಶೂರೆನ್ಸ್ ಕಟ್ಟೋದಕ್ಕೂ ಅದಕ್ಕೂ ಬಡ್ಡಿ, ಇದಕ್ಕೂ ಬಡ್ಡಿ. ಅವರೇ ಕೊಡ್ತಾರೆ, ಐದ್ ಸಾವಿರನ ನಾಲ್ಕ್ ಸಾವಿರನ ಕೊಡ್ತಾರೆ ಸರ್. ಅದಕ್ಕೆ ವರ್ಷಕ್ಕೆ ಇಷ್ಟು ಬಡ್ಡಿ ಅಂತ ಇರುತ್ತೆ, ಅದನ್ನು ಸೇರಿಸಿ ನಾವು ಕಟ್ಬೇಕು ಸರ್. ವಾರ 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 ಕಂತು ಕಟ್ಬೇಕು ಸರ್.
ಹೋಗ್ಲಿ, ಅದು ನಿಮ್ಗೆ ದಾಖಲೆನಾರು ಬೇಕಲ್ವಾ? ನೀವು ನಿಮ್ಮ ಹೆಸರು ಅಲ್ಲಿ ಕಟ್ಟಿದ್ದಾರೆ, ಅಲ್ಲಿ ದುಡ್ಡಿದೆ ಅಂತ ಅನ್ನೋದಕ್ಕೆ ನಿಮ್ ದಾಖಲೆನಾರು ಬೇಕಲ್ವಮ್ಮ?
ಇಲ್ಲ ಇಲ್ಲ ಸರ್, ದಾಖಲೆ ಇಲ್ಲ. ಬುಕ್ಕಿಗೆ ಬರೋದ್ ಬರೆಯೋದು ಅಷ್ಟೇ ಸರ್. ಅವರು ಕೊಡಲ್ಲ, ಕೊಟ್ಟಿಲ್ಲ ಸರ್.
ಬೇಡ. ಈಗ ಇನ್ಶೂರೆನ್ಸ್ ಕಂಪನಿ ಇನ್ಶೂರೆನ್ಸ್ ಕಂಪನಿನೇ ಬೇರೆ, ಎಸ್ ಕೆ ಡಿ ಆರ್ D ಪಿನೇ ಬೇರೆ ಅಲ್ವಾ? ಇನ್ಶೂರೆನ್ಸ್ ಕಂಪನಿಗೆ ನೀವು ನಿಮ್ಮ ಹತ್ರ ಕಲೆಕ್ಟ್ ಮಾಡ್ಕೊಂಡು ಹೋಗೋ ದುಡ್ಡು ಇನ್ಶೂರೆನ್ಸ್ ಕಂಪನಿಗೆ ಕಟ್ಟೋದು ಅಲ್ವಾ ಅವರು? ಆ ಕಟ್ಟಿದ್ರೆ ಅದನ್ನ ಕೇಳಿ. ನಾವು ಧರ್ಮಸ್ಥಳ ಸಂಘ ಅಂತ ನಂಬಿಕೊಂಡಿದ್ವಿ, ಆದ್ರೆ ಇನ್ಮೇಲೆ ನಂಬಕ್ ಸಾಧ್ಯ ಇಲ್ಲ, ಇದು ನಂಬಿಕೆ ದ್ರೋಹದ ಸಂಘ ಅಂತ ಹೇಳಿ ಅದನ್ನೇ.
ಹ್ಮ್ ಆಯ್ತು ಸರ್.
ತಗೊಂಬರಕ್ಕೆ ಎಲ್ಲನೂ ತಗೊಂಬರಕ್ಕೆ ಹೇಳಿ ಅದು. ಹಾ, ನೀವು ಲೆಕ್ಕ ಕೊಡೋವರೆಗೂ ಕಟ್ಟಕ್ ಹೋಗ್ಬೇಡಿ. ಲೆಕ್ಕ ಕೊಟ್ರೆ ಮಿಸ್ ಮಾಡದೆ ಕಟ್ಟಿ ಅಷ್ಟೇ. ಈಗ ಎಷ್ಟು ಪ್ರತಿ ವಾರ ಕಟ್ತಾ ಇದ್ರೆ ಎಲ್ಲನೂ ಕೂತ್ಕೊಂಡು ಲೆಕ್ಕ ಹಾಕಿಮ್ಮ ಬಡ್ಡಿ ಎಷ್ಟಾಯ್ತು ಅಂತ.
ವಿಡಿಯೋ ಮಾಡೋ ಚಿನ್ನು, ವಿಡಿಯೋ ತೋರ್ಸ್. ನೋಡ್ರಿ ನೋಡ್ರಿ ಇಲ್ಲಿ ಎಷ್ಟ್ ಮಾಡಿದೀವಿ ಅಂತ. ಬಂದ್ ಪದೇ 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 ದುಡ್ಡು ಕಟ್ಟಿ ದುಡ್ಡು ಕಟ್ಟಿ ಅಂತ ಒತ್ತಾಡ್ತಿದೀರಾ ಇಲ್ಲಿ.
ಅಲ್ಲ.
ಮಾಡ ವಿಡಿಯೋ ಮಾಡ.
ಸೋಮವಾರ ಹೇಳ್
ಬಾ, ಎಲ್ಲ ವಿಡಿಯೋ ಮಾಡೋ ಮಾರ, ನೀನೆಂತದಕ್ಕೆ ಯಾಕೆ
ನಾವೇ ಹೇಳಿರೋದು ವಿಡಿಯೋ ಮಾಡಕ್. ಅವ್ನ ಮೇಲೆ ಯಾಕ್ ಹೋಗ್ತಿದ್ದೀರಾ?
ಬಿಡಿ, ವಿಡಿಯೋ
ಆ ಹುಡ್ಗನ್ ಮೇಲೆ ಯಾಕ್ ಹೋಗ್ತಿದ್ದೀರಾ? ನಾನೇ ಹೇಳ್ ಕಳ್ಸಿರೋದ್ ವಿಡಿಯೋ ಮಾಡು ಅಂತ.
ಆ ವಿಡಿಯೋ ಮಾಡಕ್ ಹೇಳಿದ್ರು ಮಾಡಿ. ಅಲ್ಲ, ನೀವು ಮಾತಾಡಕ್ ಅವಕಾಶ ಮಾಡ್ಕೊಡಿ. ನೀವು ಸಿಟ್ಟಾಗ್ ಬಂದ್ರೆ ಹೇಗೆ?
ಎಷ್ಟು ಒಂದ್ ದಿನ ಆದ್ರೆ ಚಂದ, ದಿನ ಅದೇನೆ ಕೆಲ್ಸ. ಎಷ್ಟ್ ಜನ ಇರ್ತಾರೆ ಅಷ್ಟ್ ಜನನು ಬರೋದೆ ಸಂಘಕ್ಕೆ.
ಇಯರ್ ಎಂಡ್ ಒಂದ್ ಮಾತ್ ಕೇಳಕ್ ಬರ್ತಾರ ಅಷ್ಟೇ ಆಯ್ತಾ? ಇಯರ್ ಎಂಡ್ ನೀನು ಕಟ್ಟು ಅಂತ ಕೇಳ್ತಿಲ್ಲ, ಒಂದ್ ಮಾತು ಕೇಳ.
ನೋಡಮ್ಮ, ಈಗ-
ನಾನ್ ಹೇಳ್ದೆ, ಗಂಗಕ್ಕ, ನೀನ್ ಏನಕ್ ಬಂದ್ರು ಅಂದಾಗ ಒಂದ್ ನಿಮಿಷ ಅಕ್ಕ, ಒಂದ್ ನಿಮಿಷ ಇರಕ್ಕ.
ಮೀನಾ ಮೇಡಮ್
ಮೇಡಮ್ ಒಂದ್ ನಿಮಿಷ. ನಿಮ್ಗೆ ನಾವ್ ಏನ್ ಹೇಳಿದ್ವಿ ಹೇಳು? ಅಕ್ಕ ಯಾಕ್ ಬಂದ್ರು ಅಂತ ನೀನ್ ಕೇಳ್ದೆ ಮೇಡಮ್, ಸರ್ ಯಾಕ್ ಬಂದ್ರು ಅಂತ ನೀನ್ ಕೇಳ್ದಾಗ
ಕೊಟ್ಟೆ ಇದ್ದಾರೆ ನನಗೆ. ಇವಾಗ ನೀವು ನೋಡಿ ಹಿಂಗ್ ಮಾಡ್ತೀರಾ?
ಅಲ್ಲಿ ಕಳ್ಸಿದ್ದಾರೆ, ಅದನ್ನ ಸ್ಯಾಂಕ್ಷನ್ ಆಗಿ ಬರ್ಲಿಲ್ಲ ಇವ್ರು.
ಮೀನಾ ಮೇಡಮ್ ಎರಡ್ ತಿಂಗಳು ಟೈಮ್ ಕೊಟ್ರು ಇವ್ರಿಗೆ, ಆರೋಗ್ಯ ಸಮಸ್ಯೆ
ಸರಿ ಇಲ್ಲ ಅಂತ ಅದನ್ನೇ ನಾನು ಕೇಳಿದ್ದು, ಸರ್ಟಿಫಿಕೇಟ್ ಕೊಟ್ರ ಅಂತ. ಅದನ್ನೇ ಬಂದ ತಕ್ಷಣ ಕೇಳಲಿಲ್ವಾ ನಿಮ್ಗೆ?
ಈಗ ನೋಡಮ್ಮ, ನಾನೊಂದ್ ಮಾತು ಹೇಳ್ಬಲ್ಲೆ, ಮತ್ತೆ ಜಾಸ್ತಿ ನಾನು ಹೇಳಕ್ಕಾಗಲ್ಲ. ಈಗ ಸಾಲ ತಗೊಂಡ್ಮೇಲೆ ಕಟ್ಬೇಕಲ್ವಾ?
ಇಲ್ಲ
ವಾರ ವಾರ ಹಾ, ಕಟ್ತಾ ಇದ್ದೀರಿ. ಸೊ ಈಗ ಮೊನ್ನೆ ನೋಡಿ, ಫೆಬ್ರವರಿಯಿಂದ ನೀವು ಸಂಘ ಚೆನ್ನಾಗಿ ನೋಡ್ಕೊ ನಡ್ಸ್ಕೊಂತ ಬಂದಿದ್ದೀರಿ. ಫೆಬ್ರವರಿಯಿಂದ ಏನಾಯ್ತು ನಿಮ್ಗೆ ಗೊತ್ತಿಲ್ಲ, ಎಲ್ಲ ಸಮಸ್ಯೆ ಮಾಡ್ಕೊಂತ ಬಂದಿದ್ದೀರಿ.
ಮಗ ತೀರೋದ ಹಿಂಗೆ ಮನೆಗೆ ಸಮಸ್ಯೆ ಆಗ್ತು ಅಂತ ನಾನು ನಿಲ್ಸಿದೀವಿ ಅಷ್ಟೇನೆ.
ಮಾತಾಡಕ್ ಟೈಮ್ ಇಲ್ಲ ಅಂತ ಸುಮ್ನೆ ಹೋಗಿದ್ದೀನಿ ನಾನು.
ಗೀತಕ್ಕ ಒಂದ್ ಮಾತು ಕೇಳ್ತಾರೆ ಆಯ್ತಾ? ಗೀತಾ ಗೀತಾ ಏನ್ ಗೊತ್ತಾ, ಒಂದ್ ಮಾತು ಕೇಳ್ತಾರೆ ಅವ್ರು.
ಗೀತಾ ಅಂತ. ಯಾವ ಸಂಘ ನಿಮ್ದು?
ಅಲ್ಲ, ನನಗೆ ಅವಕಾಶ ಮಾತಾಡಕ್ಕೆ ಅವಕಾಶ ಮಾಡ್ಕೊಡ್ತಿಲ್ಲ. ಒಂದ್ ನಿಮಿಷ ಇರಮ್ಮ, ನೀವು ಮಧ್ಯದಲ್ಲಿ ನೀವು ಮಾತಾಡುವಂತೆ ನಿಮ್ಗೆ ಕೊಡ್ತೀನಿ ಅವಕಾಶ. ಒಂದ್ ನಿಮಿಷ ಇರಿ, ನೀವು ಎಮೋಷನಲ್ ಆಗ್ಬೇಡಿ, ನೀವು ತೊಂದರೆ ತಗೋಬೇಡಿ. ಒಂದ್ ನಿಮಿಷ.
ಎಷ್ಟ್ ಜನ ಇರ್ತಾರ ಅಷ್ಟ್ ಜನನು ಬಂದ್ ಕುತ್ಕೊಂಡ್ರೆ ಕಟ್ರಿ ಕಟ್ರಿ ಅಂದ್ರೆ ಆದ ಕಟ್ಸ ಕಟ್ಸ ಕಟ್ಕೊಂಡ್ ಹೋಗ್ತಾರೆ.
ಈಗ
ತಗೊಂಡವ್ರೆ ಗೊತ್ತಿಲ್ವೇ ಅವರಿಗೆ?
ಎಲ್ಲರಿಗೂ ಒಂದೊಂದು ಜವಾಬ್ದಾರಿ ಇರುತ್ತೆ. ನೀವು ಜೋರಾಗಿ ಮಾತಾಡ್ಬೇಡಿ.
ಸರ್ಟಿಫಿಕೇಟ್ ಕೊಟ್ಟಿಲ್ವಂತಲ್ಲ.
ಹಾಸ್ಪಿಟ್ಲ್, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ರೆ ಸರ್ಟಿಫಿಕೇಟ್ ಕೊಡಲ್ಲ, ಡೈಲಿ ಇಂಜೆಕ್ಷನ್ ಮಾಡ್ತಾರೆ, ಕಳಿಸ್ತಾರೆ.
ಕಳಿಸ್ತಾರೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಎಲ್ಲೂ ಕೊಡಲ್ಲ.
ಮೇಡಮ್ ಏನ್ ಹೇಳ್ತಾರೆ ಗೊತ್ತಾ?
ಅಡ್ಮಿಟ್ ಮಾಡ್ಕೊಂಡಿಲ್ಲ ಮೇಡಮ್ ಅವರೇ. ತೋರ್ಸತ್ತೆ, ವಿಡಿಯೋ ಮಾಡ ಚಿನ್ನು, ಬಿಡತ್ತೆ ತೋರ್ಸ್. ನೋಡ್ರಿ ನೋಡ್ರಿ ಇಲ್ಲಿ ಎಷ್ಟ್ ಮಾಡಿದೀವಿ ಅಂತ. ಬಂದ್ ಪದೇ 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 ದುಡ್ಡು ಕಟ್ಟಿ ದುಡ್ಡು ಕಟ್ಟಿ ಅಂತ ಒದ್ದಾಡ್ತಿದೀರಾ ಇಲ್ಲಿ.
ಅಲ್ಲ.
ಆ? ಮಾಡ ವಿಡಿಯೋ ಮಾಡ.
ಸೋಮವಾರ ಹೇಳ್
ಬಾ, ಎಲ್ಲ ವಿಡಿಯೋ ಮಾಡೋ ಮಾರ, ನೀನೆಂತದಕ್ಕೆ ಯಾಕೆ ಅದ್ನ
ನಾವೇ ಹೇಳಿರೋದು ವಿಡಿಯೋ ಮಾಡಕ್. ಅವ್ನ ಮೇಲೆ ಯಾಕ್ ಹೋಗ್ತಿದ್ದೀರಾ?
ಸರಿ, ಆಯ್ತು ಬಿಡಿ, ವಿಡಿಯೋ
ಹುಡುಗನ್ ಮೇಲೆ ಯಾಕ್ ಹೋಗ್ತಿದ್ದೀರಾ? ನಾನೇ ಹೇಳ್ ಕಳ್ಸಿರೋದ್ ವಿಡಿಯೋ ಮಾಡು ಅಂತ.
ಆ ವಿಡಿಯೋ ಮಾಡಕ್ ಹೇಳಿದ್ರು ಮಾಡಿ. ಅಲ್ಲ, ನೀವು ಮಾತಾಡಕ್ ಅವಕಾಶ ಮಾಡ್ಕೊಡಿ. ನೀವು ಸಿಟ್ಟಾಗ್ ಬಂದ್ರೆ ಹೇಗೆ?
ಎಷ್ಟು ಒಂದ್ ದಿನ ಆದ್ರೆ ಚಂದ, ದಿನ ಅದೇನೆ ಕೆಲ್ಸ. ಎಷ್ಟ್ ಜನ ಇರ್ತಾರೆ ಅಷ್ಟ್ ಜನನು ಬರೋದೆ ಸಂತೆಗೆ.
ಇಯರ್ ಎಂಡ್ ಒಂದ್ ಮಾತ್ ಕೇಳಕ್ ಬರ್ತಾರಷ್ಟೇ ಆಯ್ತಾ? ಇಯರ್ ಎಂಡ್ ನೀನು ಕಟ್ಟು ಅಂತ ಕೇಳ್ತಿಲ್ಲ. ಒಂದ್ ಮಾತು ಕೇಳ.
ನೋಡಮ್ಮ, ಈಗ-
ನಾನ್ ಹೇಳ್ದೆ, ಗಂಗಕ್ಕ, ನೀನ್ ಏನಕ್ ಬಂದ್ರು ಅಂದಾಗ ಒಂದ್ ನಿಮಿಷ
ಅವ್ರು ಹೇಳಿಲ್ವಾ? ಕಟ್ರಿ ಅಂತ
ಇಲ್ಲಿ ನೋಡಿ ಅಮ್ಮ, ಮೀನಾ ಮೇಡಮ್ ಮಾತಾಡ್ತಿದ್ದಾರೆ.
ಇರಕ್ಕ. ಅಕ್ಕ, ಒಂದ್ ನಿಮಿಷ ಇರಕ್ಕ. ಮೇಡಮ್, ಒಂದ್ ನಿಮಿಷ. ನಿಮ್ಗೆ ನಾವ್ ಏನ್ ಹೇಳಿದ್ವಿ ಹೇಳು? ಅಕ್ಕ ಯಾಕೆ ಬಂದ್ರು ಅಂತ ನೀನ್ ಕೇಳ್ದೆ ಮೇಡಮ್, ಸರ್ ಯಾಕೆ ಬಂದ್ರು ಅಂತ ನೀನ್ ಕೇಳ್ದಾಗ
ಎಲ್ಲ ಹೇಳಿ ಹೋದ್ರು ನಮ್ಮನ್ನ ನೋಡಿ.
ಮೀನಾ ಮೇಡಮ್.
ಹ್ಮ್ ಇವಾಗ ನೋಡಿದ್ರೆ ಹಿಂಗ್ ಮಾತಾಡ್ತಿದ್ದೀರ, ಎಲ್ಲೋಗ್ ಸಾಯ್ಬೇಕು ನಾವು.
ಮೀನಾ ಮೇಡಮ್.
ಅವರು ಎರಡು ತಿಂಗಳು ಟೈಮ್ ಕೊಟ್ಟು
ಸಾಯೋದಲ್ಲಮ್ಮ, ನಾವೇ ಸಾಯ ಅಂತ ಹೇಳಿಲ್ವಾ?
ಇವಾಗ ನೀವ್ ಮಾತಾಡ್ತಾರದು ಹಂಗೆ ಅಲ್ವಾ? ಆ, ಹೇಳ್ರಿ ನಾನ್ ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ.
ನಿಮ್ ಬಾಕಿ ಇದೆ, ಅದನ್ನ ನಾವ್ ಹೇಳ್ತಿದೀವಲ್ವಾ?
ಇವಾಗ
ಅಳ್ಬೇಡ ಅತ್ತೆ, ಯಾಕೆ ಅಳ್ತಿದ್ಯಾ? ಯಾಕೆ ಅಳ್ತಿದ್ಯಾ ನೀನು? ಅಳ್ಬೇಡ, ಅಳ್ಬೇಡ.
ನೀವು ಅಳ್ಬೇಡಿ, ಎಮೋಷನಲ್ ಆಗ್ಬೇಡಿ.
ಅಳ್ಬೇಡ, ಯಾಕೆ ಅಳ್ತಿದ್ಯಾ?
ನಾವೇನ್ ಬಂದು ಸಿಟ್ಟಾಗಿ ಕಟ್ಟೆ ಅಂತ ಹೇಳಿಲ್ಲ.
ಪದೇ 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 ಬಂದ್ರೆ ಸರ್ ಎಲ್ಲಾರು ಹಂಗೆ ಆಗೋದು. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡ್ಬೇಕು ಸರ್?
ಒಂದ್ ನಿಮಿಷ ಸ್ವಲ್ಪ ಕೂಡ್ತೀರಾ?
ಒಂದು ದಿನ ಆದ್ರೆ ಬಿಡು ಅನ್ಬೋದು. ವಾ- ಮೂ- ಒಂದ್ ದಿನಕ್ಕೊಂದ್ಸಲ, ಎರಡ್ ದಿನಕ್ಕೊಂದ್ಸಲ, ಮೂರ್ ದಿನಕ್ಕೊಂದ್ಸಲ ದಿನ ಬರ್ತಿದ್ರೆ ಏನಾದ್ರೂ ಆದ್ರೆ ಮೊನ್ನೆನೆ ಹೇಳ್ ಕಳ್ಸಿದೀನಿ ನಾನು. ಮ- ಇನ್ನೊಬ್ರು ಮೇಡಮ್ ಬಂದಿದ್ರು, ಮೇಡಮ್ ಹುಷಾರಿಲ್ಲ, ಹುಷಾರಾದ್ಮೇಲೆ ಕೆಲ್ಸಕ್ಕೆ ಹೋಗಿ ಕಟ್ತಾರ ಹೋಗ್ರಿ ಅಂತ ಹೇಳ್ ಕಳ್ಸಿದೀನಿ. ಮತ್ತೆ ಯಾಕ್ ಬಂದ್ರಿ ನೀವು? ಮತ್ತೆ ಯಾಕ್ ಬಂದಿದ್ದೀರಾ ಅಂತ ಟೈಮ್ ಕೊಟ್ಮೇಲೆ ಇನ್ ಯಾಕ್ ಬಂದಿದ್ದೀರಾ?
ಅಲ್ಲ, time
time ಇವಾಗ ತಗೊಂಡಿದ್ದಾರೆ. ಅ- ಅಷ್ಟೊತ್ತಿಗೆ ಹುಷಾರಾದ್ರೆ ಮತ್ತೆ ಕಟ್ತಾರೆ, ಇಲ್ಲ ಅಂದ್ರೆ ಕಟ್ಟಕ್ ಆಗಲ್ಲ ಅಷ್ಟೇ.
ಈಗ ನೋಡಮ್ಮ, ನಾನು ನಿಮಗೆ ಒಂದ್ ಮಾತು ಹೇಳ್ಬಲ್ಲೆ, ಏನಂದ್ರೆ ಈಗ ಸಾಲ ತಗೊಂಡು
ಅಷ್ಟೇ ಸರ್. ಬಂದ್ ಬಂದ್ ದಿನ ಕಟ್ರಿ ಕಟ್ರಿ ಅಂದ್ರೆ ಅವ್ರೇನ ನಾಲ್ಕು ಸತ್ರೆ ಯಾರ್ ಬರ್ತಾರೆ ನಮ್ಗೆ? ಯಾರ್ ಬರ್ತಾರೆ ಸರ್?
ಒಂದ್ ನಿಮಿಷ ಇರಮ್ಮ, ಮಾತಾಡುವಾಗ ಇರಿ.
ಯಾರ್ ಬರ್ತಾರೆ ಅಂತ.
ಸ್ವಲ್ಪ ಸಮಾಧಾನದಾಗಿರಿ. ಯಾಕೆ ನಾವು ರ್ಯಾಶ್ ಆಗಿರಿ, ನೀವೇ ರ್ಯಾಶ್ ಆಗ್ತೀರಿ?
ಮತ್ತೆ ಅವ್ರು ಅಳ್ತಿಲ್ವಾ ಅಲ್ಲಿ?
ಇರಿ, ನೀವು ಅಳ್ತಿದ್ದೀರಮ್ಮ?
ಹತ್ರನು ಬಿಡ್ತಾ ಇಲ್ವಲ್ಲ ಇಬ್ರುನು.
ಅಲ್ಲ, ಹೇಳ್ತಾ ಇಲ್ವೇ?
ಹೇಳ್ತಾ ಇಲ್ವಾ?
ಇವಾಗ ಎಲ್ಲಾರು ಕಟ್ತಾ ಇದಾರೆ.
ಹುಷಾರಾದಾಗ ಕಟ್ತೀನಿ ಹೋಗಿ ಕೆಲ್ಸಕ್ಕೆ ಹೋಗಿ ಅಂತ.
ಮೊನ್ನೆ ಎರಡ್ ತಿಂಗಳು ಟೈಮ್ ಕೊಟ್ಟೋಗಿದ್ರು ಹೋದ ವಾರದಾಗೆ.
ಇವಾಗ ಆರ್ ತಿಂಗಳು ಕಟ್ಟಿಲ್ಲ ಅಕ್ಕ, ಒಂದ್ ಮಾತ್ ಕೇಳ್ತಾರಷ್ಟೇ ಬಿಡ್ರಿ.
ಡೈಲಿ ಬಂದ್ರೆ ಯಾರು ಸುಮ್ನಿರ್ತಾರೆ?